Hello ಎಲ್ಲರಿಗೂ, welcome back to my YouTube channel Sulochana ವ್ಲಾಗ್ಸ್ಗೆ. So ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಯುಗಾದಿ ವ್ಲಾಗ್ ಮಾಡಿದ್ದೀನಿ, ಬಟ್ ಆದರೆ ನಾನು ಹೇಳಿದ್ದೆ ಅಲ್ವಾ ನಿಮಗೆ ಡ್ರೆಸ್ ತೊಗೊಂಡಿದ್ದೆ, ಒಂದು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿದೆ ಅಂತ. ಅದು ಮತ್ತೆ ತೋರಿಸೋಣ ಅಂದ್ಕೊಂಡು ಬಟ್ ಆಗಿಲ್ಲ, ಅದಕ್ಕೋಸ್ಕರ ಅದು ಹಾಗೆ ಡ್ರಾಪ್ ಔಟ್ ಮಾಡಿದ್ದೀನಿ. ಬಟ್ ಎಷ್ಟಿದೆ ಅಷ್ಟೇ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ನೋಡ್ತಾ ಇರ್ಬೋದು, ಇವಳು ಬೆಳಗ್ಗೆ ನನಗಿಂತ ಮುಂಚೆನೇ ಎದ್ದೇಳಿರ್ತಾಳೆ. ನಂಗೆ ನಿದ್ದೆನೇ ಇರೋದಿಲ್ಲ, ನೈಟು ನಿದ್ದೆ ಕೊಡೋದಿಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ಸೊ ಎದ್ದು ಆಗಿತ್ತು ಅವಳಿಗೆ ಸರಿ ಅಂತೇಳಿ ಅಮ್ಮ ಸ್ನಾನ ಮಾಡಿಸ್ಕೊಡ್ತೀನಿ, ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡಿ. ನಮ್ಮದು ಮನೆ ಹತ್ರ ಏನು ಅಂತಂದರೆ ಮಳೆ ಬರೋ ಟೈಮಲ್ಲಿ ಈಚೆ ಸುತ್ತ ಸ್ವಲ್ಪ ನೇಚರ್ ತುಂಬ ಚೆನ್ನಾಗಿದೆ, ಅದರಿಂದ ಸಖತ್ತಾಗಿ ಕಾಣಿಸುತ್ತೆ. ಸೊ ನೋಡಿ ಇಲ್ಲಿ ನಾ ಹೇಗೆ ಹಿಡ್ಕೊಂಡಿದ್ದಾಳೆ ಅವಳು. ಎಷ್ಟೇ ಏನೇ ಮಾಡಿದ್ರು ಅಷ್ಟೇ ನಂಗೆ ಅವಳು ಅಂದರೆ ತುಂಬಾ ಇಷ್ಟ, ತುಂಬ ಕ್ಯೂಟಾಗಿ ಆಡ್ತಿರ್ತಾಳೆ. ನೋಡಿ ಹಿಂಗೆ ಏನೇನೋ ಮಾಡ್ತಿರ್ತಾಳೆ, ಹ್ಞೂ ಅಂತ ಏನೇನೋ ಇರ್ತಾಳೆ, ತಪ್ಕೊಳ್ಳೋದು ಏನೇನೋ ಮಾಡ್ತಿರ್ತಾಳೆ. ಅಮ್ಮನಿಗೆ ಯಾರು ಏನೇ ಹೇಗೆ ಇದ್ದರು ಮಕ್ಕಳು ತುಂಬಾ ಇಷ್ಟ. ಸೊ ನನಗೆ ಅಂದರೆ ನನ್ನ ಮಗಳಂದರೆ ತುಂಬ ಅಂದರೆ ತುಂಬಾ ಇಷ್ಟ ಅವಳು. ಅವಳೇ ನಂಗೆ ಒಂಥರ ಪ್ರಪಂಚ ಥರ ಆಗ್ಬಿಟ್ಟಿದ್ದಾಳೆ. ಸೊ ಈಗ ಈ ಥರ ರೆಡಿ ಮಾಡಿ ಅವಳನ್ನ ನಾನು ಆಟ ಆಡೋಕೆ ಬಿಟ್ಟಿದ್ದೀನಿ. ನೀವು ನೋಡ್ತಾ ಬೆಳಗ್ಗೆ ಇದೇನೇ ಇದೇ ರೀತಿನೇ ಅವಳು ಮಾಡೋದು. ನಾನು ಈ ಕಡೆ ಮಲಗಿರ್ತೀನಿ ನೋಡಿ, ಈ ಥರ ಹಿಡ್ಕೊಂಡು ಮೇಲೆ ಹತ್ಬಿಡೋದು, ಈ ಥರ ಎಲ್ಲ ಮಾಡ್ತಿರ್ತಾಳೆ. ಆಮೇಲೆ ನಮ್ಮ ಡ್ಯಾಡಿ ನಮ್ಮ ಅಣ್ಣ ಯಾರ ಬತ್ತು ಅಂತಂದರೆ ಅದ ಮೇಲೆ ಹಿಡ್ಕೊಂಡು ಓ ಅಂತ ಕಿರ್ಚೋದು. ನೋಡಿ ಬಿದ್ದು ಹಿಂಗೆ ಅಳ್ತಾ ಇದ್ದಾಳೆ. ಸೊ ಅದು ಭಯ ನನಗೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಈಗ ಬೇಡ ಅಂಥೇಳಿ ನೆಲದ ಮೇಲೆ ಮಲ್ಕೊಳ್ಳೋಣ ಅಂಥೇಳಿ ಶಿಫ್ಟ್ ಆಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಸರಿ ಆಯಿತು, ಅಳ್ತಾ ಇದ್ಲು ಯಾಕೋ ಸಿಣಿ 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 ಅಂತಲೇ ಇದ್ಲು. ಸರಿ ಆಯಿತು ಬಾ ಮಲಗಿಸೋಣ, ನಿದ್ದೆ ಬಂದಿರಬೇಕು, ಸ್ನಾನ ಮಾಡಿಸಿರ್ತೀವಲ್ವ ಮಕ್ಕಳಿಗೆ ಬೆಳಗ್ಗೆನೇ ಸ್ವಲ್ಪ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸಿದ್ರೆ ನಿದ್ದೆ ಬಂದುಬಿಡುತ್ತೆ. ಸೊ ಇನ್ನೊಂದೇನು ಅಂದರೆ ಈ ಸಮ್ಮರಲ್ಲಿ ಮಕ್ಳಿಗೆ ಬೇಗ ಸ್ನಾನ, ಇದು ತುಂಬ ಬಿಸಿ ಸ್ನಾನನೂ ಮಾಡಿಸ್ಬಾರ್ದು, ಸ್ವಲ್ಪ ಮೀಡಿಯಮಾಗಿ ಮಾಡಿಸ್ಬೇಕು. ಇಲ್ಲಾಂದರೆ ಹೀಗೆ ಬಿಸಿ ಸಮ್ಮರ್ ತುಂಬ ಇರೋದ್ರಿಂದ ಬೇರು ಶಾಖೆಗಳು ತುಂಬ ಜಾಸ್ತಿ ಆಗಿರುತ್ತೆ. ಅದರಲ್ಲಿ ಇನ್ನೂ ಬಿಸಿ ನೀರು ಹಾಕ್ಬಿಟ್ರೆ ತುಂಬ ಮಕ್ಳಿಗೆ ತುಂಬ ಅಂದರೆ ತುಂಬ ನೋವು ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಬೇಡ ಅಂತೇಳಿ ಸುಮ್ಮನೆ ಬೆಚ್ಚಗೆ ನೀರಲ್ಲಿ ಸ್ನಾನ ಮಾಡಿಸಿದ್ವಿ. ಅದ್ರೊಳಗೆ ತುಂಬ ನಿದ್ದೆ ಬಂತು. ಸೊ ನೋಡಿ ನಾನು ಈ ಥರ ಜೋಕಾಲಿ ಕಟ್ಟಿಸ್ಕೊಂಡಿದ್ದೀನಿ ನಮ್ಮ ಅಮ್ಮನ ಕೈಲಿ. ಇದು ನಂದು ನಮ್ಮ ಅಕ್ಕ ಇದ್ದಾರೆ, ನಮ್ಮ ಅಕ್ಕವ್ರದ್ದು ಅವಾಗ ತೊಗೊಂಡಿದ್ದದ್ದು ಬಟ್ಟೆಗಳಿದೆಲ್ಲ, ಆ ಬಟ್ಟೆಗಳಲ್ಲಿ ವೇಲದು ಅಲ್ಲಿ ಜೋಳಿಗೆ ಹತ್ರ ಕಟ್ಕೊಂಡಿದ್ವಿ. ಸೊ ಏನು ಅಂತಂದರೆ ಅವಳಿಗೆ ಸ್ವಲ್ಪ ಈ ಥರ ಎಲ್ಲ ಕ್ಲೋಸ್ ಮಾಡಿರಬೇಕು, ಸ್ವಲ್ಪ ಡಾರ್ಕ್ ಇದ್ರೇ ಅವಳಿಗೆ ನಿದ್ದೆ ಬರುತ್ತೆ ಬೇಗ. ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ಕ್ಲೋಸ್ ಮಾಡಿಬಿಡ್ತೀನಿ, ಸ್ಕ್ರೀನೆಲ್ಲ ಹಾಕ್ಬಿಡ್ತೀನಿ. ಸ್ಕ್ರೀನೆಲ್ಲ ಹಾಕಿದ್ಮೇಲೆ ಸಾ ಚೆನ್ನಾಗಿ ತೂಗಿದೆ ಮಲ್ಕೊಂಡ್ಳು. ಮಲ್ಕೊಳ್ಳೋಕ್ಕೆ ಸ್ವಲ್ಪ ಹೊತ್ತು ನಿದ್ದೆ ಬರೋ ಗಂಟ ಒದ್ದಾಡ್ತಾಳೆ, ಆಮೇಲೆ ಮಲ್ಕೊಬಿಡ್ತಾಳೆ. ಅವಳು ಮಲ್ಕೊಳ್ಳೋದೇ ಒಂದು ತುಂಬ ಇಷ್ಟ. ಯಾಕೆ ಗೊತ್ತಾ, ಅದು ಸೀರೆ ಫುಲ್ಲು ಗುಬ್ಬಿ ಥರ ಆಗ್ಬಿಟ್ಟಿತ್ತು, ಒಂಥರ ಒಂದೇನೋ ಒಂಥರ ಪರೆ ಥರ ಮುಚ್ಚಿಟ್ಕೊಬಿಟ್ಟಿರುತ್ತೆ. ಸೊ ಅದರೊಳಗಡೆ ಒಂದು ಚಿಕ್ಕ ಪಾಪು ಪರಿ ಥರ ಮಲ್ಕೊಬಿಟ್ಟಿರುತ್ತೆ. ಸೊ ಡ್ಯಾಡಿಗೆ ತರಕಾರಿ ಥರ ಕೇಳಿದ್ದೆ, ಅವ್ರು ತಂದಿದ್ದರು. ಬರೀ ಇಷ್ಟೇ ಎರಡು ಕ್ಯಾರೆಟು ಎರಡು ಗೆಡ್ಡೆಕೋಸು ಸ್ವಲ್ಪ ಹುರುಳಿಕಾಯಿಗೆ ಒನ್ ಸೆವೆಂಟಿ ರುಪೀಸ್ ಆಗಿದೆ. ಈ ಸಮ್ಮರಲ್ಲಂತೂ ಏನೂ ತಿನ್ನೋಕ್ಕಾಗಲ್ಲ ತರಕಾರಿ. ಸೊ ಆಮೇಲೆ ಇನ್ನೊಂದು ಏನು ಅಂತಂದರೆ, ಈಗ ಸಮ್ಮರಿಂದ ಡ್ಯಾಡಿ ಎವ್ರಿ ಡೇ ಒಂದು ಕಲ್ಲಂಗಡಿ ತಂದೇ ತರ್ತಿರ್ತಾರೆ. ಸೊ ಅದನ್ನ ನಮ್ಮ ಫ್ರಿಜ್ಗೆ ಸ್ವಲ್ಪ ಅರ್ಧ ಮಾಡ್ಬಿಟ್ಟು ಇನ್ನು ಅರ್ಧ ಈಚೆ ಮಡಗಿರ್ತಾರೆ. ಫ್ರಿಜ್ಜಲ್ಲಿರೋದನ್ನ ಎತ್ತಿ ಈಚೆ ಮಡಗಿದ್ರೆ ಈ ಥರ ಸ್ವಲ್ಪ ಕೂಲ್ ಆಗಲಿ ಈಚೆ ಅಂತೇಳಿ, ಡ್ರೈ ಬೇಗ ಬೆಟ್ಟಿರೋದು ಇದು ಕೋಲ್ಡ್ ಆಗಿರೋದೆಲ್ಲ ಹಾರಲಿ ಅಂತ ಮಡಗ್ತಾರೆ.
ನೋಡ್ತಾ ಇರ್ಬೋದು. ಸೊ ಅವಳು ಮಲಗಿಸಿ ಎಲ್ಲ ಟಿಫನ್ಗೆಲ್ಲ ಏನೇನು ರೆಡಿ ಅಂತ ಬಂದೆ. ನೋಡಿ ಎಷ್ಟು ಬಿಸಿಲು ಗೊತ್ತಾ, ಇದು ಮಾರ್ನಿಂಗ್ ಸೆವೆನ್ ತರ್ಟಿ ಆಗಿದೆ. ಸೆವೆನ್ ತರ್ಟಿಯಲ್ಲೇ ಇಷ್ಟು ಬಿಸಿಲು ಹೊಡಿತಿದೆ ಅಂತಂದರೆ ಆ ಬಿಸಿಲುಗೇ ಈ ಸೋಫಾನು ಏನಾರ ಸೀಳ್ಬಿಡುತ್ತೆ ಅಥವಾ ಶೇ ಇದು ಶೇಡೆಲ್ಲ ಕಡಿಮೆ ಆಗುತ್ತೆ ಅಂತೇಳಿ ನಾನು ಸ್ವಲ್ಪ ಡೋರ್ ಕ್ಲೋಸ್ ಮಾಡ್ತಾ ಇರ್ತೀನಿ. ನೋಡಿ, ಮಾಮೂಲಿ ವಿಂಟರ್ ಇರ್ಬೋದು, ಆ ಥರದ್ದೆಲ್ಲ ಇಷ್ಟು ಬಿಸಿಲು ಬರೋಲ್ಲ.
ಅಷ್ಟೇ ನನಗೆ
ಹೆವಿ ಸಮ್ಮರ್ ಇದ್ದಾಗ ಮಾತ್ರನೇ ಬಿಸಿಲು ಸೆವೆನ್ ತರ್ಟಿ ಸೆವೆನ್ ಓ ಕ್ಲಾಕೆಲ್ಲ ಎಷ್ಟು ಬಿಸಿಲು ಬಂದುಬಿಡುತ್ತೆ, ಕಣ್ಣೇ ಬಿಡೋಕ್ಕಾಗಲ್ಲ. ನನ್ನ ಮಗಳದಂತೂ ಅವಳು ಅವಳು ಮೊದಲಿಂದನೂ ಅಷ್ಟೇ ಸ್ವಲ್ಪ ಜಾಸ್ತಿ ಬಿಸಿಲು ಕಣ್ಣೇ ಬಿಡಲ್ಲ. ಆದರೂ ನಾನು ಇವಾಗ ಒಂದು ಸ್ವಲ್ಪ ಸೆವೆನ್ಗೆಲ್ಲ ಕಣ್ಣು ಬಿಡಿಸ್ತಾ ಇರ್ತೀನಿ. ಯಾಕೆಂದರೆ ಕಣ್ಣು ಆ ಥರ ಬಿಡಿಸ್ಬೇಕು, ಇಲ್ಲ ಅಂತಂದರೆ ಮಕ್ಕಳಿಗೆ ಅವರು ದೊಡ್ಡವರಾದ ಮೇಲೆ ಬಿಸಿಲು ಕಣ್ಣು ಬಿಡದೆ ಕಣ್ಣು ಹಿಂಗೆ ಚಿಕ್ಕ ಚಿಕ್ಕದಾಗಿ ಮುಚ್ಕೊತಿರ್ತಾರೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಇದು ಏನಂದರೆ ಮೂಗ್ಬಟ್ಟು ತುಂಬ ಹಳೇದಾಗೋಯ್ತು, ಹೋಗೋಣ ಒಂದು ತರೋಣ ಅಂದ್ಕೊತಾ ಇದ್ದೆ, ಪ್ಲ್ಯಾನ್ ಇತ್ತು ನೋಡಬೇಕು, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೆ. ಸೊ ಸರಿ ಆಯಿತು. ಅಪ್ಪ ಸಂಡೇ ಅಲ್ವಾ, ಸಂಡೇ ಇಲ್ಲಿ ಬಿರಿಯಾನಿ ತೊಗೊಬಿಡ್ತಾರೆ. ನಮ್ಮ ಕನಕಪುರದಲ್ಲಿ ಫೇಮಸ್ ಅಂದರೆ ಸಂಡೇ ಮಿಲ್ಟ್ರಿ ಹೋಟ್ಲು ಬಿರಿಯಾನಿ. ಇಲ್ಲಿ ಮಾಡೋದು ಟ್ಯೂಸ್ಡೇ ಮತ್ತು ಸಂಡೇ ಅಷ್ಟೇ ಬಿರಿಯಾನಿ ಸಕ್ಕತ್ತಾಗಿರುತ್ತೆ. ನನಗೆ ಇದು ಸುಮಾರು ನಾವು ಕನಕಪುರದ ಅಂದರೆ ನಮ್ಮನೆ ಇರೋದು ಸ್ವಲ್ಪ ಬೂದ್ಗುಪ್ಪೆ ಹತ್ರನೇ ಮೇನ್ ರೋಡಲ್ಲಿ. ಸೊ ಅಲ್ಲಿ ತೋ ಶಿಫ್ಟ್ ಆದ್ವಿ ನಾವು, ಒಂದು ಟೆನ್ ಟು ಟ್ವೆಲ್ ಇಯರ್ಸ್ ಆಯಿತು. ಆವಾಗಿಂದ ನಮ್ಮ ಡ್ಯಾಡಿ ಇಲ್ಲಿ ಮಿಲ್ಟ್ರಿ ಹೋಟ್ಲಲ್ಲಿ ಬಿರಿಯಾನಿ ತೊಗೊಬರ್ತಾರೆ, ಮಟನ್ ಬಿರಿಯಾನಿ ಸಕ್ಕತ್ತಾಗಿರುತ್ತೆ. ನಾನು ಇನ್ನೂ ಅದೇ ಹೇಳಿದ್ವಾ, ಒಂದು ಟ್ವೆಲ್ ಇಯರ್ಸಿಂದನೂ ತಿಂತಾಯಿದ್ದೀನಿ, ಸೂಪರಾಗಿರುತ್ತೆ. ನೀವು ಯಾರಾರ ಕನಕಪುರದಲ್ಲಿದ್ದರೆ ಹೋಗಿ ತಿನ್ನಿ, ಓಕೆನಾ? ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ತಿಂತೀರ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಆಯಿತು. ಸೊ ಮಟನ್ ಸಾಂಬಾರು ಅವತ್ತು ಮಟನ್ ಎಲ್ಲ ಮಾಡೋಕ್ಕಾಗಲಿಲ್ಲ ಅಂಥೇಳಿ ಅಮ್ಮ ಸರಿ ಧನ್ಯದ ಪೌಡರೆಲ್ಲ ಕಾಡಿ ಖಾಲಿಯಾಗಿತ್ತು, ಸರಿ ಧನ್ಯದ್ದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಧನ್ಯದ್ದು ಬೀಜ ಮೆಣಸಿನ್ಕಾಯಿ ಎಲ್ಲ ಎಲ್ಲ ತೊಗೊಬಂದು ಎಲ್ಲ ಬಿಡಿಸಿ ಎಲ್ಲ ರೆಡಿ ಮಾಡಿದ್ವಿ. ಇನ್ನೊಂದೇನು ಅಂತಂದರೆ ಪಾಪು ಇದ್ಬಿಟ್ರೆ ಅವಳು ನೆಲದ ಮೇಲೆ ಜಾಸ್ತಿ ಆಡೋದು, ಮತ್ತು ಅವಳ ಕಣ್ಣಿಗೆ ಏನಾರು ಕಾಣಿಸ್ಬಿಡ್ತು ಅಂತಂದರೆ ಪಟ್ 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 ಅಂತ ಎಲ್ಲ ಎಳ್ದು ಹಾಕ್ಬಿಡ್ತಾಳೆ. ಮೆಣಸಿನ್ಕಾಯಿ ಬೇರೆ ಅಲ್ವಾ, ಸ್ವಲ್ಪ ಖಾರ ಇರುತ್ತೆ, ಮಗುಗೆಲ್ಲ ಆಗಲ್ಲ ಅಂಥೇಳಿ
ಒಬ್ಬರು ಬಾತುಗಳು, ಒಬ್ಬರು ಬ್ಯಾಸ್ಟಿಂಗ್ ಮಾಡ್ಸಕ್ಕಲ್ಲ,
ಅದನ್ನೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊತಾ ಇದ್ವಿ. ಸೊ ನೋಡಿ ಅದೆಲ್ಲ ಬಿಡಿಸ್ಬಿಟ್ಟು ನಾನು ಸುಮ್ಮನೆ ಕುತ್ಕೊಂಡು ಏನೋ ಯೋಚನೆ ಮಾಡ್ತಾಯಿದ್ದೆ.
ಒಬ್ರು ಮಿಲ್ಲಿಗಳು, ಒಬ್ರು ಪೇಂಟ್ರು.
ಅಕ್ಷಯ ತೃತೀಯಗೆ ನನಗೆ <laughs> ಸ್ವಲ್ಪ ಅಮೌಂಟ್ ಬೇಕು, ಏನು ಮಾಡೋದು ಏನು ತೊಗೊಳ್ಳೋದು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೆ.
ಎಲ್ಲ ಒಬ್ರು ಸೇರ್ಕೊಂಡು.
ಪಾಪುಗೆ ಏನಾದರೂ ಗೆಜ್ಜೆ ತರೋಣ ಅಂತ, ಗೆಜ್ಜೆಗೆ ಹಾಕ್ಬಿಟ್ರೆ ಎಲ್ಲ ಸ್ವಲ್ಪ ಎಲ್ಲ ಇದಾಗ್ಬಿಡುತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸರಿ ಆಯಿತು, ಆಮೇಲೆ ಏನೋ ಮಾಡಿ ತೊಗೊಬರೋಣ ಅಂತೇಳಿ ಹೋಗೋಣ ಶಾಪ್ಗೆ, ಜ್ಯುವೆಲ್ ಶಾಪ್ಗೆ ಅಂತ ಯೋಚನೆ ಮಾಡ್ಕೊಂಡಿದ್ದೆ. ಅಷ್ಟಕ್ಕೆ ಅವ್ರಿಗೂ ತುಂಬ ಸುಸ್ತಾಗುತ್ತೆ, ಸರಿ ಅಂತೇಳಿ ಅವರಿಗೆ ಸ್ವಲ್ಪ ರೊಟ್ಟಿ ಕಲಿಸ್ಕೊಳೋಣ ಅಂತೇಳಿ ಇದಕ್ಕೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಸ್ವಲ್ಪ ಉಪ್ಪು, ಬಿಸಿನೀರು ಹಾಕಿ ಕಾಯಿಸಿ ಕಲಸಿ ಮಡಗ್ತಾಯಿದ್ದೀನಿ. ಸರಿ ಅಮ್ಮಂಗೆ ಸ್ವಲ್ಪ ಇದೆಲ್ಲ ಮಾಡಿಕೊಟ್ಬಿಡೋಣ ಅಂತೇಳಿ ಬಿಸಿನೀರು ಕಾಯಿಸಿ ನೋಡಿ ಈ ಥರ ಗುಳಿ ಮಾಡ್ಕೊತಿದ್ದೀನಿ. ಅದಕ್ಕೆಲ್ಲ ಹಾಕ್ಬಿಟ್ಟು ಬೇಗ ಕಲಸಿ ಮಡಗ್ಬಿಟ್ರೆ ಅಮ್ಮ ಇದರಲ್ಲಿ ಏನು ಮಾಡ್ಕೊಂಡಿದ್ರು, ಚಟ್ನಿ ಏನೋ ಇತ್ತು ನನಗೇನು ಚಟ್ನಿ ಅಂದ್ಕೊತೀನಿ. ಸೊ ಚಟ್ನಿ ಮಾಡ್ಕೊಡಮ್ಮ ಅಂತೇಳ್ಬಿಟ್ಟು ನಾನು ಕಲಸಿಟ್ಬಿಟ್ಟು ಬೇರೆ ಏನೇನು ಕೆಲಸ ಇದೆ ಆ್ಯಕ್ಚುಲಿ ಹೇಳಿದ್ನಲ್ವ ನಿಮಗೆ, ನಾನು ಸ್ವಲ್ಪ ಜ್ಯುವೆಲ್ರಿ ಶಾಪ್ಗೆ ಹೋಗಬೇಕು ಅಂತ. ಏನಾದರೂ ಬೆಳ್ಳಿ ತೊಗೊಳೋಣ, ಏನಾದರೂ ನೋಡೋಣ ಅಂಥೇಳಿ ಹೊರಡೋಣ ಅಂಥೇಳಿ ಕಲಸಿಟ್ಟು ರೆಡಿ ಮಾಡ್ತಾಯಿದ್ದೆ. ಈ ಥರ ಕಲಿಸ್ಕೊಬಿಡಿ. ನಾನು ಆಲ್ರೆಡಿ ರಾಗಿ ರೊಟ್ಟಿ ಮಾಡೋದು ಹಾಕಿದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದೇ ವೀಡಿಯೋದಲ್ಲಿ ಇರುತ್ತೆ, ಬೇಕು ಯೂಟ್ಯೂಬಲ್ಲಿ ಇರುತ್ತೆ, ಬೇಕಾದ್ರೆ ನೋಡಿ ಸರ್ಚ್ ಮಾಡಿ ಸಿಗುತ್ತೆ. ಸೊ ಇದರ ಕಲಸೆಲ್ಲ ಹಿಡಿದು ಮುಚ್ಚಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಮತ್ತು ಯಾರು ಹೇಗಿದೆ, ಎಲ್ಲರೂ ಚೆನ್ನಾಗಿದ್ದೀರಾ? ಆ್ಯಂಡ್ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ? ಸೊ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇಲ್ಲಿ ಹಾಗೆ ಪಾಪುಗೆ ಸರಿ ಮಾಡೋಣ ಅಂತೇಳಿ ನೀರು ಕಾಯಿಸ್ತಾ ಇದ್ದೀನಿ. ನಾನು ಪಾಪುಗೆ ಇದು ಬೆಳಗ್ಗೆನೇ ಮಾಡ್ತಾ ಇರೋದು ಸರಿ, ಒಂದು ನೈನ್ ಓ ಕ್ಲಾಕ್ ಅಷ್ಟರಲ್ಲಿ ಪಾಪುಗೆ ಮಾರ್ನಿಂಗ್ ಸರಿ ಮಾಡ್ತೀನಿ. ಅದು ಮಾಡೆಲ್ಲ ಆದಮೇಲೆ ನೆಕ್ಸ್ಟ್ ನೋಡ್ತಾ ಇದ್ದೀರಾ, ನಾನು ಹೇಳಿದೆ ಅಲ್ವಾ ಜ್ಯುವೆಲ್ ಶಾಪ್ಗೆ ಒಂದು ಸ್ವಲ್ಪ ಬರ್ತೀನಿ, ಪಾಪುಗೆ ಏನಾದರೂ ಕಾಲ್ಗೆಜ್ಜೆ ಏನಾದರೂ ನೋಡೋಣ ಅಂದ್ಕೊಂಡಿದ್ದೆ. ಹಾಗೆ ಇದು ಯಾರೋ ತೊಗೊತಿದ್ರು, ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು.
ವಿಡಿಯೋ ಮಾಡ್ಬೋದಾ? ಮಾಡೋ ಹಂಗಿಲ್ವಾ ವಿಡಿಯೋ?
ಇದು ಬಂದು ಎಷ್ಟು ಫೋರ್ಟಿ ಫೋರ್ಟಿ ಫೈವ್ ಏನೋ ಎಷ್ಟೋ ಇದೆ ಗ್ರಾಮು, ಚೆನ್ನಾಗಿತ್ತು.
ಹಾಂ, ನಾನೇ ತಗೊಳ್ಳಿ.
ಅಕ್ಷಯ ತೃತೀಯಗೇನೋ ಅವರೆಲ್ಲ ರೆಡಿ ಮಾಡಿಸ್ಕೊತಾ ಇದ್ರು, ನೋಡ್ತಾ ಇದ್ದೀರಲ್ವಾ. ಸೊ ನಾನು ಕೇಳಿದೆ ಶಾಪ್ ಅವ್ರನ್ನ, ವೀಡಿಯೋ ಮಾಡ್ಬೋದಾ ಅಂತ ಕೇಳಿದೆ. ಹ್ಞೂ ಮಾಡಿ ಮೇಡಮ್, ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರು. ಅದಕ್ಕೆ ಬರೀ ಸ್ವಲ್ಪ ಅಷ್ಟೇ ಮಾಡಿದೆ, ಜಾಸ್ತಿ ಜನ ಇದ್ದರು ಅಕ್ಷಯ ತೃತೀಯ ಅಂಥೇಳಿ. ನೆಕ್ಸ್ಟ್ ಯಾವಾಗಾರು ಹೋದಾಗ ಸ್ವಲ್ಪ ಇನ್ನೂ ಜಾಸ್ತಿ ಮಾಡ್ತೀನಿ ವೀಡಿಯೋನ, ಒಂದು ಜ್ಯುವೆಲ್ಸ್ನೆಲ್ಲನೂ ತೋರಿಸ್ತೀನಿ. ಸೊ ಈಗ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಇದು ಲಾಂಗ್ ಹಾರ ಸೆಕ್ಷನ್ನೇ ಇತ್ತು. ಸೊ ಅದಕ್ಕೆ.